ಲಕ್ಷ್ಮಿಯ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಆತಂಕ ಪಡ್ತಾರೆ. ಸೊ ಅವ್ರಿಗೆ ಬಂದಿದೆ, ಇವ್ರಿಗೆ ಬಂದಿದೆ, ನಮಗೆ ಬಂದಿಲ್ಲ, ನಮಗೆ ಬರುತ್ತೋ ಇಲ್ವೋ ಅನ್ನೋ ಒಂದು ಆತಂಕ ಎಲ್ಲರಲ್ಲೂ ಇರುತ್ತೆ. ನಿಮ್ಗಿನ್ ಆ ಆತಂಕ ಬೇಡ ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂತೇಳಿದ್ರೆ ಗೃಹಲಕ್ಷ್ಮಿಯರಿಗೆ ಹಣ ಬಂದಿಲ್ಲ ಅನ್ನೋ ಆತಂಕ ಬೇಡ. ಇನ್ನು ಮುಂದೆ ನೀವು ಫೋನ್ನಲ್ಲೇ ಇದಕ್ಕೆ ಪರಿಹಾರವನ್ನು ಕಂಡುಕೋಬಹುದು. ಯಾವ ರೀತಿಯಾಗಿ ಕಂಡುಕೋಬಹುದು, ಯಾವ ರೀತಿಯಾಗಿ ಫೋನಿನ ಮುಖಾಂತರ ಸಲಹೆಯನ್ನು ಕೊಡ್ತಾರೆ, ಇದೆಲ್ಲ ಥರ ಒಂದು ಸಂಪೂರ್ಣವಾದ ಮಾಹಿತಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಗೃಹಲಕ್ಷ್ಮಿ ಹಣ ಪಡೆಯೋರಾಗಿದ್ದರೆ, ನಿಮಗೂ ಹಣ ಬಂದಿಲ್ಲ ಅನ್ನೋದಾಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸೊ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಬಾರದೇ ಇರುವ ಮಹಿಳೆಯರು ಆತಂಕ ಪಡುವ ಅಗತ್ಯತೆ ಇಲ್ಲ. ಯಾಕಂತೇಳಿದ್ರೆ ಮೊಬೈಲ್ ಮೂಲಕನೇ ನೀವು ಗೃಹಲಕ್ಷ್ಮಿ ಹೆಲ್ಪ್ಲೈನ್ ಅಂತ ಹೇಳ್ಬಿಟ್ಟು ಒಂದು ನಂಬರ್ ಇದೆ. ಸೊ ಅದು ಆಲ್ರೆಡಿ ಮುಂಚೆ ಎಲ್ಲರಿಗೂ ಗೊತ್ತಿರುವಂಥ ನಂಬರೇ. ಆ ಒಂದು ನಂಬರ್ಗೆ ಹೊಸದಾಗಿ ಒಂದು ಗೃಹಲಕ್ಷ್ಮಿಯನ್ನ ಸೇರ್ಪಡೆಯನ್ನ ಮಾಡಿದ್ದಾರೆ. ಸೊ ಇದು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಗೃಹಲಕ್ಷ್ಮಿ ಯೋಜನೆ ಆಗಿದ್ದು, ಇಲ್ಲಿ ಲಕ್ಷಾಂತರ ಮಹಿಳೆಯರು ಬದುಕಿಗೆ ಆರ್ಥಿಕ ಭದ್ರತೆಯನ್ನು ಕಂಡುಕೊಂಡಿದ್ದಾರೆ. ಸೊ ನಾನೆಲ್ಲ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಆದ್ರೆ ಫಲಾನುಭವಿಗಳಿಗೆ ಇನ್ನೂ ಹಣ ಬಂದಿಲ್ಲ, ಎರಡು ಮೂರು ತಿಂಗಳಾಗಿದೆ ಎಂಬ ಸಮಸ್ಯೆ ಎಲ್ಲರಲ್ಲೂ ಕಾಡ್ತಾ ಇದೆ. ಮೂರು ತಿಂಗಳಾದ್ರೂ ನಮಗೆ ಹಣ ಬಂದಿಲ್ಲ, ನಾವು ಯಾರನ್ನ ಕೇಳಬೇಕು, ಇವ್ರೇನಾದ್ರೂ ಸುಳ್ಳು ಭರವಸೆಯನ್ನ ಕೊಟ್ಟಿದ್ದಾರಾ ಅಂತ ಹೇಳ್ಬಿಟ್ಟು ನಿಮಗೆ ಅನ್ನಿಸ್ತಾ ಇರ್ಬೋದು. ಇದರಿಂದ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಬೇಕು, ಅಲ್ಲಿ ವಿಚಾರಿಸ್ಬೇಕು, ಇಲ್ಲಿ ವಿಚಾರಿಸ್ಬೇಕು, ಅಥವಾ ಸಿ ಎಸ್ ಸಿ ಸೆಂಟರ್ಗಳಿಗೆ ಹೋಗಬೇಕು. ತಿರ್ಗಾ ನಾವು ಏನಂತ ಹೇಳಿದರೆ ಈ ಕೆ ವೈ ಸಿನ ಮಾಡಿಸ್ಬೇಕಾಗುತ್ತೆ, ಅಥವಾ ಕೆ ವೈ ಸಿ ಅಪ್ಡೇಟ್ ಆಗಿದ್ದಾನೆ ಇಲ್ಲ ಅಂತ ನೋಡಬೇಕು. ಬ್ಯಾಂಕ್ಗಳು, ಈ ಥರ ಕಚೇರಿಗಳಿಗೆ ತುಂಬ ನಾವು ಅಲೆದಾಡ್ತೀವಿ. ಇನ್ನು ಮುಂದೆ ಆ ಚಿಂತೆ ನಿಮಗೆ ಬೇಡ. ಇದಕ್ಕೆ ಒಂದು ಸರಳ ಪರಿಹಾರವನ್ನು ಸರ್ಕಾರದ ಕಡೆಯಿಂದಾನೇ ತಗೊಂಡು ಬಂದಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಗೃಹಲಕ್ಷ್ಮಿ ಫಲಾನುಭ ಫಲಾನುಭವಿಗಳಿಗೆ ಒನ್ ಏಟ್ ಒನ್, ಸೊ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ಸೊ ಈ ಒಂದು ಸಹಾಯವಾಣಿಯ ಮೂಲಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇದೆ. ಅಂದರೆ ಸುಮಾರಷ್ಟು ಮಹಿಳೆಯರಿಗೆ ವರದಕ್ಷಿಣೆ ಕಿರುಕುಳ ಆಗಿರ್ಬೋದು, ಲೈಂಗಿಕ ಕಿರುಕುಳ ಆಗಿರ್ಬೋದು, ಅಥವಾ ಯಾವುದೇ ರೀತಿಯ ಸಮಾಜದಲ್ಲಿ ಮಹಿಳೆಯರ ಮೇಲೆ ಆಗ್ತಕ್ಕಂಥ ದೌರ್ಜನ್ಯಕ್ಕೆ ಒನ್ ಏಟ್ ಒನ್ ಅನ್ನೋ ಸಹಾಯವಾಣಿ ಮುಂಚೆಯಿಂದಲೂ ಕಾರ್ಯನಿರ್ವಹಿಸ್ತಾ ಇದೆ. ಇವಾಗ ಈ ಒಂದು ಸಹಾಯವಾಣಿಗೆ ಏನಾಗಿದೆ, ಗೃಹಲಕ್ಷ್ಮಿ ಯೋಜನೆಯನ್ನ ಸೇರ್ಪಡೆಯನ್ನ ಮಾಡಿದ್ದಾರೆ. ಇದರಿಂದ ನಮಗೆ ಹಣ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಒಂದು ಆಪರೇಟರ್ ಇರ್ತಾರೆ. ಸೊ ಅವರು ನಿಮ್ಮ ಕರೆಯನ್ನ ಸ್ವೀಕಾರ ಮಾಡಿ ನಿಮ್ಮ ಯಾವ ಜಿಲ್ಲೆಯಿಂದ ನೀವು ಕಾಲ್ ಮಾಡ್ತಾ ಇದ್ದೀರಾ, ಸೊ ನಿಮಗೆ ಎಲ್ಲಿ ಯಾವ ಏರಿಯಾದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಬರುತ್ತೆ ಅಂತೇಳಿ ಅವರಿಗೆ ಕಾಲನ್ನು ಕನೆಕ್ಟ್ ಮಾಡಿ ಅಲ್ಲಿಂದ ಒಂದು ಮಾಹಿತಿಯನ್ನ ತಿಳ್ಕೊಂಡು ನಿಮಗೆ ಹೇಳ್ತಕ್ಕಂಥ ಒಂದು ವಿಶೇಷ ಒಂದು ಸೌಲಭ್ಯವನ್ನ ಒಂದು ಏನಂತ ಹೇಳಿದ್ರೆ ನಮ್ಮ ಗೃಹಲಕ್ಷ್ಮಿಯರಿಗೆ ಸರ್ಕಾರದ ಕಡೆಯಿಂದ ಮಾಡಿದ್ದಾರೆ. ಯಜಮಾನಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಆರ್ಥಿಕ ನೆರವನ್ನ ಕೊಡ್ತಕ್ಕಂಥ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಸಹ ಒಂದಾಗಿದೆ. ಸೊ ಇದರಲ್ಲಿ ಮಹಿಳೆಯ ಮನೆಯ ಯಾರು ಮಹಿಳಾ ಮುಖ್ಯಸ್ಥೆ ಇರ್ತಾರಲ್ವ, ಸೊ ಅವರಿಗೆ ಎರಡು ಸಾವಿರ ರೂಪಾಯಿ ನೇರವಾಗಿ ಡಿ ಬಿ ಟಿ ಮುಖಾಂತರ ಬ್ಯಾಂಕಿನ ಖಾತೆಗೆ ಜಮಾ ಮಾಡಲಾಗ್ತಾ ಇತ್ತು. ಅಂದ್ರೆ ಮಹಿಳೆಯರು ಆರ್ಥಿಕ ಸ್ವಾವಲಂಬಿಗಳಾಗ್ಲಿ ಅನ್ನೋ ಒಂದು ಉದ್ದೇಶವನ್ನ ಇಟ್ಕೊಂಡು ಈ ಒಂದು ಯೋಜನೆಯನ್ನ ಅನುಷ್ಠಾನಕ್ಕೆ ತಂದಿರೋ ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ಇದು ಕೂಡ ಗೃಹಲಕ್ಷ್ಮಿ ಒಂದಾಗಿದೆ. ಸೊ ಹಣ ಬರದೇ ಇಲ್ಲ, ನಮಗೆ ಏನ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಕೆಲವೊಬ್ರು ಏನಂತ ಹೇಳಿದ್ರೆ ಹಣ ಬರದೇ ಇರೋದಕ್ಕೆ ಸುಮಾರಷ್ಟು ಕಾರಣಗಳು ಇದ್ದಾವೆ. ಏನಂತಾರೆ, ತಾಂತ್ರಿಕ ದೋಷ. ತಾಂತ್ರಿಕ ದೋಷ ಅಂದರೆ ಸುಮಾರು ವಿಧಾನಗಳು ಬರುತ್ತೆ. ಅದರಲ್ಲಿ ಇ ಕೆ ವೈ ಸಿ ಪೂರ್ಣಗೊಳಿಸದೇ ಇರ್ಬೋದು, ಅಥವಾ ಬ್ಯಾಂಕ್ ಖಾತೆಯ ಸಮಸ್ಯೆ ಇರ್ಬೋದು, ಅಥವಾ ಟ್ಯಾಕ್ಸ್ ಸಂಬಂಧಿತ ವಿಚಾರಗಳಾಗಿರ್ಬೋದು, ಅಥವಾ ಫಲಾನುಭವಿಗಳ ಪಟ್ಟಿಯಲ್ಲಿ ಪರಿಷ್ಕರಣೆ ಮಾಡಿದಾಗ ನಿಮ್ಮ ಹೆಸರನ್ನ ತೆಗೆದಾಕಿರ್ಬೋದು. ಇಂತಹ ಕಾರಣಗಳಿಂದ ಏನಾಗುತ್ತೆ, ಹಣ ಬರದೇ ಇರೋದು ಸ್ಟಾಪ್ ಆಗುತ್ತೆ. ಸೊ ಆವಾಗ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಒನ್ ಏಟ್ ಒನ್ಗೆ ನೀವು ಕರೆಯನ್ನು ಮಾಡಿ ಅಲ್ಲಿ ನೀವು ಸಂಪೂರ್ಣ ಮಾಹಿತಿನ ತಿಳ್ಕೊಬೋದು. ಯಾವ ಕಚೇರಿಗಳಿಗೂ ನೀವು ಅಲ್ದಾಡ್ತಕ್ಕಂಥ ಒಂದು ಪ್ರಮೇಯ ಇಲ್ಲಿ ಬರೋದಿಲ್ಲ. ಸೊ ನಿಮ್ಮ ಮನೆಯಲ್ಲೇ ಕೂತ್ಕೊಂಡು ಗೃಹಲಕ್ಷ್ಮಿಯರು ನಿಮ್ಮ ಒಂದು ಸ್ಟೇಟಸನ್ನು ನೀವು ಚೆಕ್ ಮಾಡ್ಬೋದು. ಸೊ ನಾವು ಹೇಳ್ತಾ ಇರ್ತೀವಿ ಏನಂದರೆ ಮೊಬೈಲಲ್ಲೇ ಚೆಕ್ ಮಾಡ್ಕೊಳ್ಳಿ ಸ್ಟೇಟಸ್ನ ಅಂತ, ಬಟ್ ಅದು ಎಲ್ಲರೂ ಎಜುಕೇಟೆಡ್ ಇರೋದಿಲ್ಲ. ಸೊ ಕೆಲವೊಬ್ಬರಿಗೆ ಎಜುಕೇಟೆಡ್ ಇದ್ರೂ ಆಪ್ಷನ್ಗಳು ನಮಗೇನೆ ಗೊತ್ತಾಗೋದಿಲ್ಲ. ಸೊ ಇದಕ್ಕೆಲ್ಲ ಪರಿಹಾರನ ಸಿ ಎಸ್ ಸಿ ಸೆಂಟರ್ಗಳು ಅಲ್ಲಿ ಇಲ್ಲಿ ಹೋಗಬೇಕಾಗಿತ್ತು. ಬಟ್ ಇವಾಗ ಇದೊಂದು ಸರಳ ವಿಧಾನ ಅಂತಲೇ ಹೇಳ್ಬೋದು. ಒನ್ ಏಟ್ ಒನ್ನಿಗೆ ನೀವು ಕಾಲ್ ಮಾಡಿ ನಿಮ್ಮ ಒಂದು ಸ್ಟೇಟಸನ್ನು ನೀವು ತಿಳ್ಕೊಬೋದು ಅಂತ ಹೇಳ್ತೀನಿ. ನೀವು ಗೃಹಲಕ್ಷ್ಮಿಯರಾಗಿ ಸೊ ನಿಮಗೆ ಹಣ ಬರದೇ ಇರೋರಿಗೆ ಈ ಒಂದು ಇನ್ಫಾರ್ಮೇಷನ್ ಹೆಲ್ಪ್ ಆಗಿದೆ ಅನ್ನೋದಾದರೆ ಸೊ ನನ್ನ ವಿಡಿಯೋಗೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.